ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಸಮತಾ ನಾಯಕ, ಬಹುಜನ ಚಳುವಳಿಯ ನೇತಾರ, ವೇದಭಂಜಕ, ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಧರ್ಮಗುರು ಬಸವ ತಂದೆಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಲೋಕ ಕಲ್ಯಾಣಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡ ಕಲ್ಯಾಣದ ಸಮಸ್ತ ಶರಣರ ಅಡಿದಾವರೆಗೆ ಭಕ್ತಿಯಿಂದ ಹಣೆಮಣೆದು, ಸಾಣೆಹಳ್ಳಿಯ ಶ್ರೀಮಠ ಆಯೋಜಿಸಿರುವ ವರ್ಷದ ಹರ್ಷ ಅನ್ನುವ ಈ ಅರ್ಥಪೂರ್ಣ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ರಂಗಜಂಗಮರು, ನಾಡಿನ ಸಾಕ್ಷಿ ಪ್ರಜ್ಞೆ ಆಗಿರುವ ಪ್ರಗತಿಪರ ಚಿಂತಕರು, ಶ್ರೀಮಠದ ಮುಖ್ಯಸ್ಥರು ಆದ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳವರ ಅಡಿದಾವರೆಗೆ ಹಣೆಮಣೆದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳವರು ಬೆಟ್ಟಹಳ್ಳಿ ಮಠ ಇವರ ಪಾದಗಳಿಗೂ ಹಣೆಯನ್ನು ಮಣಿತಾ, ಆಳಂದದ ತೋಂಟದಾರ್ಯ ಅನುಭವ ಮಂಟಪದ ಮುಖ್ಯಸ್ಥರು, ಖ್ಯಾತ ಬಹುಜನ ಚಿಂತಕರು ಆಗಿರುವ ಕರುಣೇಶ್ವರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಹಣೆಯನ್ನು ಮಣಿತಾ, ಸ್ನೇಹಿತರು, ಬಸವ ತತ್ವವನ್ನು ಪ್ರಚಾರ ಮಾಡಲು ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿರುವ ವಚನ ಟಿವಿಯ ನಿರ್ದೇಶಕರು ಆದ ಸಿದ್ದು ಆ್ಯಪಲ್ ಪರವಿಯವರಿಗೂ ಹಾಗೂ ಈ ವರ್ಷದ ಹರ್ಷ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರುವ ಎಲ್ಲ ಶರಣ ಮನಸ್ಸುಗಳಿಗೂ ಕೈ ಮುಗಿದು ತಲೆಬಾಗಿ ಶರಣು ಶರಣಾರ್ಥಿ. ಬಂಧುಗಳೇ, ಪೂಜ್ಯರು ಈ ಭಾಗದಲ್ಲಿ ನಿರಂತರವಾಗಿ ಅನೇಕ ಚಟುವಟಿಕೆಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ನಾವೆಲ್ಲರಿಗೂ ತಿಳಿದ ಹಾಗೆ ಮಠ ವ್ಯವಸ್ಥೆ ಅಂದರೆ ಕೇವಲ ಧರ್ಮದ ಬೋಧನೆಗಳನ್ನು ಮಾಡುವ ಒಂದು ವ್ಯವಸ್ಥೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದೇವೆ. ಆದರೆ ವಿಶೇಷವಾಗಿ ಸಾಣೆಹಳ್ಳಿಯ ಶ್ರೀಮಠ ಮತ್ತು ಪೂಜ್ಯರು ಅದಕ್ಕೆ ಹೊರತಾದ ಕಲ್ಯಾಣದ ಶರಣರ ಯಾವ ಸರ್ವಾಂಗೀಣ ಆಶಯಗಳು ಆ ಚಳವಳಿ ಇದ್ದುವೋ ಆ ಎಲ್ಲ ಆಶಯಗಳನ್ನು ಪೂರೈಸುವ ಅನೇಕ ಚಟುವಟಿಕೆಗಳು ಶ್ರೀಮಠದಲ್ಲಿ ಮತ್ತು ನಾಡಿನಾದ್ಯಂತ ಮಾಡಿಕೊಂಡು ಬರ್ತಿರೋದು ನಮ್ಮೆಲ್ಲರಿಗೂ ಬಹಳ ಹೆಮ್ಮೆಯ ಸಂಗತಿಯಾಗಿದೆ.
ಒಂದು ಕಡೆ ನಾವು ನೀವೆಲ್ಲ ಯಾವ ಮೂಲದಿಂದ ಬಂದಿದ್ದೇವೋ, ಕೃಷಿ ಮೂಲ, ಆ ಕೃಷಿ ಚಟುವಟಿಕೆಗಳಿಗೆ ಉತ್ತೇಜನ ಕೊಡತಕ್ಕಂಥ ಕಾರ್ಯಗಳು ಕೂಡ ಈ ಮಠದಲ್ಲಿ ಆಗ್ತವೆ. ರಾಷ್ಟ್ರೀಯ ನಾಟಕೋತ್ಸವದಲ್ಲಿ ಕಳೆದ 2 ವರ್ಷಗಳಿಂದ ಕೃಷಿ ಗೋಷ್ಠಿಯನ್ನು ಕೂಡ ಆಯೋಜನೆ ಮಾಡಲಾಗ್ತಿದೆ. ಇತ್ತೀಚೆಗೆ ಹುಟ್ಟು ಪಡೆದ ಸರ್ವೋದಯ ಅನ್ನುವ ಸಂಘಟನೆಯ ಮೂಲಕ ಪರಿಸರ, ಶಿಕ್ಷಣ, ರಾಜಕೀಯ ಆಡಳಿತ ಬಹಳ ಸಂದರ್ಭದಲ್ಲಿ ಹೊಸ ವರ್ಷದ ಆಚರಣೆ ಅನ್ನುವಂಥದ್ದು ಶ್ರೀಮಠದಲ್ಲಿ ಕಳೆದ 28 ವರ್ಷಗಳಿಂದ ವರ್ಷದ ಹರ್ಷ ಅನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬರ್ತಿದ್ದಾರೆ. ಬಹುಶಃ ನನ್ನ ತಿಳುವಳಿಕೆಯ ಮಟ್ಟಕ್ಕೆ ನಾನು ಕರ್ನಾಟಕದಾದ್ಯಂತ ಮತ್ತು ಮಹಾರಾಷ್ಟ್ರದಲ್ಲೂ ಕೂಡ ಅನೇಕ ಮಠಗಳನ್ನು, ಆ ಮಠಗಳೊಂದಿಗೆ ಒಡನಾಟವನ್ನು ಇಟ್ಕೊಂಡಂಥವನು. ವರ್ಷದ ಹರ್ಷ ಅನ್ನುವ ಈ ವಿನೂತನವಾದ ಕಾರ್ಯಕ್ರಮವನ್ನು ಶ್ರೀಗಳು ಇಲ್ಲಿ ಮಾಡ್ತಿರೋದು ಕೇವಲ ಇದು ಒಂದೇ ಮಠ ಅಂತ ನನ್ನ ತಿಳುವಳಿಕೆ ಮಟ್ಟದಲ್ಲಿ ನಾನು ಹೇಳಬಹುದೇನು. ಹೊಸ ವರ್ಷದ ಆಚರಣೆಯ ಭರದಲ್ಲಿ ನಾವೆಲ್ಲ ಹೇಗೆ ವರ್ತಿಸ್ತೇವೆ, ಹೇಗೆ ಆಚರಣೆ ಮಾಡ್ತೇವೆ ಅನ್ನೋದು ನಾನಿಲ್ಲಿ ವಿವರಿಸುವ ಅಗತ್ಯ ಇಲ್ಲ ಅಂದ್ಕೊಳ್ತೇನೆ. ಬಹುಶಃ ಬಹುತೇಕರು ಹೊಸ ವರ್ಷವನ್ನು ಆಚರಣೆ ಮಾಡೋದಕ್ಕೆ ಈ ಡಿಸೆಂಬರ್ ಕೊನೆಯಲ್ಲಿ ಅಳಿದುಳಿದ ಎಲ್ಲ ರಜೆಗಳನ್ನು ಹಾಕ್ಕೊಂಡು ಸಾಮಾನ್ಯವಾಗಿ ನಾವು ಗೋವಾ ಬೀಚ್ ಕಡೆಗೆ ಹೋಗ್ತೇವೆ. ಭಾರತೀಯ ಸಂಸ್ಕೃತಿ ಅಂತ ಹೇಳ್ಕೊಳ್ಳೋರಲ್ಲಿ ಬಹುಪಾಲು ಜನರು ಗೋವೆಯಲ್ಲಿರ್ತಾರೆ. ಹೊಸ ವರ್ಷ ಅಂದರೆ ಯುಗಾದಿ ಅಂತ ವಾದ ಮಾಡುವಂಥ ಜನರಲ್ಲಿ ಬಹುತೇಕರು ಗೋವೆ ಬೀಚಲ್ಲಿರ್ತಾರೆ. ಲಿಂಗಾಯತ ಮಠಗಳು ಅನೇಕ ಬಗೆಯಲ್ಲಿ ಈ ನೆಲದ ಸಂಸ್ಕೃತಿಯನ್ನು, ಧರ್ಮವನ್ನು ಉಳಿಸುವ ಪ್ರಯತ್ನಗಳು ಮಾಡ್ತಾ ಇದ್ದಾವೆ. ಅತಿ ಹೆಚ್ಚು ಲಿಂಗಾಯತ ಮಠಗಳೇ ಸಂಸ್ಕೃತಿಹೀನರ ದಾಳಿಗೂ ಕೂಡ ಗುರಿಯಾಗ್ತಿರುವಂಥದ್ದನ್ನು ನಾವು ಇವತ್ತು ನೋಡ್ತಿದ್ದೇವೆ. ಲಿಂಗಾಯತ ಮಠಾಧೀಶರು ಮತ್ತು ಮಠಗಳು ಈ ನೆಲದ ಸಂಸ್ಕೃತಿಯನ್ನು ಹಾಳು ಮಾಡ್ತಿದ್ದಾವೆ ಅನ್ನುವಂಥ ಸಮಾವೇಶಗಳು ಕೂಡ ಈ ನೆಲದಲ್ಲಿ ನಡೀತಿದ್ದಾವೆ. ನೀವೆಲ್ಲರೂ ಇದಕ್ಕೆ ಸಾಕ್ಷಿ ಇದ್ದೀರಿ. ಹೊಸ ವರ್ಷದ ಹೆಸರಿನಲ್ಲಿ, ಧಾರ್ಮಿಕ ಆಚರಣೆಗಳ ಉನ್ಮಾದದ ಹೆಸರಿನಲ್ಲಿ ಕಳೆದ 10-20 ವರ್ಷಗಳಲ್ಲಿ ಈ ನೆಲದ ಸಂಸ್ಕೃತಿಯನ್ನು ನಾಶ ಮಾಡುವ ಉತ್ಸವಗಳು ಯಾರು ಮಾಡ್ತಿದ್ದಾರೆ ಅನ್ನೋದು ತಾವೆಲ್ಲರೂ ಬಹಳ ಚೆನ್ನಾಗಿ ನೋಡ್ತಿದ್ದೀರಿ. ಇಂತಹ ಸಂದರ್ಭದಲ್ಲಿ ಶ್ರೀಮಠದಲ್ಲಿ ಶ್ರೀಗಳು 28 ವರ್ಷಗಳಿಂದ ವರ್ಷದ ಹರ್ಷ ಅನ್ನುವ ಕಾರ್ಯಕ್ರಮವನ್ನು ಮಾಡುವ ಮೂಲಕ ತಮ್ಮೆಲ್ಲರಿಗೆ ಅರ್ಥಪೂರ್ಣವಾದ ಅನೇಕ ಹೊಸ ಬಗೆಯ ಸಂದೇಶಗಳನ್ನು ನೀಡುತ್ತಿದ್ದಾರೆ. ಇವತ್ತು ಇಲ್ಲಿ ಸಂಗೀತ ಸುಧೆ ನಮ್ಮೆಲ್ಲರನ್ನ ತಣಿಸ್ತು ಕೆಲ ಕಾಲ. ಅದರ ನಂತರ ಮಕ್ಕಳು ಬಹಳ ಅರ್ಥಪೂರ್ಣವಾದ ನೃತ್ಯ ರೂಪಕಗಳನ್ನು ನಮ್ಮೆದುರುಗಡೆ ಪ್ರದರ್ಶನ ಮಾಡಿದ್ದಾರೆ. ಅದರ ಜೊತೆಗೆ ಒಂದು ಕಿರು ನಾಟಕವನ್ನು ನೀವು ನೋಡಿದಿರಿ. ಇವತ್ತಿನ ವರ್ತಮಾನ ದಿನದಲ್ಲಿ ಬಂಡವಾಳಶಾಹಿ ಉದ್ಯಮಿಗಳು, ಆಳುವ ಸರ್ಕಾರಗಳು, ಈ ಎರಡರ ಅನೈತಿಕ ಸಂಬಂಧ ಈ ನೆಲಮೂಲದ ಕೃಷಿ ಸಂಸ್ಕೃತಿಯನ್ನು ನಾಶ ಮಾಡ್ತಾ ಹೇಗೆ ವರ್ತಿಸ್ತಾ ಇದೆ ಅನ್ನುವ ಅರ್ಥಪೂರ್ಣವಾದ ಕಿರುನಾಟಕ ಮಕ್ಕಳು ಬಹಳ ಚೆನ್ನಾಗಿ ಅಭಿನಯಿಸಿ ತೋರಿಸಿದ್ದಾರೆ. ಅದರ ನಂತರ ಈಗ ನನ್ನದೊಂದು ಉಪನ್ಯಾಸ ಇದೆ, ಒಂದು ಕೃತಿ ಬಿಡುಗಡೆ ಇದೆ. ಆನಂತರ ತಾವು ಒಂದು ನಾಟಕವನ್ನು ಕೂಡ ನೋಡ್ತಿದ್ದೀರಿ. ನಮ್ಮೆಲ್ಲರಿಗೂ ಹೊಸ ವರ್ಷದ ಆಚರಣೆ ಒಂದು ಬಗೆಯ ಹುಮ್ಮಸ್ಸನ್ನು ಕೊಡುವಂಥದ್ದು. ಇಡೀ ವರ್ಷ ನಾವು ಏನೇನನ್ನು ಮಾಡದೇವೆ, ಯಾವ ಕಾರ್ಯಕ್ರಮಗಳನ್ನು ಮಾಡದೇವೆ, ಯಾವ ಸಾಧನೆಗಳನ್ನು ಮಾಡದೇವೆ, ಅವು ಎಲ್ಲವುಗಳ ಒಂದು ಪಕ್ಷಿ ನೋಟ ಮತ್ತು ಸಿಂಹಾವಲೋಕನಕ್ಕೆ ಅವಕಾಶ ಕೊಡತಕ್ಕಂಥ ಕಾರ್ಯಕ್ರಮ ಇದು. ಇದು ಕೇವಲ ಕಳೆದು ಹೋದ ಒಂದು ವರ್ಷದ ಚಟುವಟಿಕೆಗಳನ್ನು, ಸಾಧನೆಗಳನ್ನು ನೆನಪಿಸಿಕೊಳ್ಳೋದು ಮಾತ್ರ ಅಲ್ಲದೆ, ಈ ವರ್ಷದಲ್ಲಿ ನಾವು ಮಾಡಿರುವ ಅನೇಕ ಪ್ರಮಾದಗಳು, ತಪ್ಪುಗಳನ್ನು ಬರುವ ವರ್ಷದಲ್ಲಿ, ನೂತನ ವರ್ಷದಲ್ಲಿ ಯಾವ ರೀತಿಯಲ್ಲಿ ನಾವು ಅವುಗಳನ್ನು ಸರಿಪಡಿಸ್ಕೊಳ್ಬೇಕು, ನಮ್ಮ ಸಾಧನೆಯ ಮಜಲುಗಳನ್ನು ನಾವು ಹೇಗೆ ಮುಂದಕ್ಕೆ ಏರ್ತಾ ಹೋಗ್ಬೋದು ಅನ್ನುವ ಒಂದು ಸಂಕಲ್ಪವನ್ನು ಕೂಡ ಮಾಡುವ ಅವಕಾಶ ನಮಗಿರುತ್ತದೆ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಚಿಂತಿಸ್ತಾ ಕಳೆದ ವರ್ಷವನ್ನು ಬೀಳ್ಕೊಡ್ತಾ ಭಾಳ ಹರ್ಷವಾಗಿ ಮುಂದಿನ ವರ್ಷವನ್ನು ಭಾಳ ಸಂತೋಷದಿಂದ ಸ್ವಾಗತಿಸೋಣ. ತಮ್ಮೆಲ್ಲರಿಗೂ ಇವತ್ತು ಬರಲಿರುವ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಭಾಳ ದೂರದಿಂದ ನನ್ನನ್ನು ಕರೆಸಿ ಒಂದೆರಡು ಮಾತುಗಳು ಆಡುವ ಅವಕಾಶವನ್ನು ಕೊಟ್ಟ ಪೂಜ್ಯರಿಗೂ ಹಾಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೈ ಮುಗಿದು ತಲೆಬಾಗಿ ಶರಣು ಶರಣಾರ್ಥಿಯನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.